ಏನಪ್ಪಾ ಇದ, ಮನ್ಯಾಗ ಹೋದ್ರ ಹೆಂಡತಿ ಕಾಟ, ಅಂಗಡಿಗೆ ಹೋದ್ರ ಮಂದಿ ಕಾಟ ಇರ್ತೈತಿ. ಒಟ್ಟ ಎಲ್ಲಿ ಹೋದ್ರು ಕಾಟನ ಕಾಟ ಇರ್ತೈತಿ ನೋಡಪ್ಪ ಅವ್ನ ಅವ್ನ ಹಡ್ಡಿ. ಅದಕ್ಕ ದೇವ್ರ ಹತ್ರ ಈಗ ಚಲೋತ್ನಾಗ ಉದ್ದಿನ ಕಡ್ಡಿ ಹಚ್ಚಿ ಬೇಡ್ಕೊಂತೀನಿ, ಮಸ್ತಗ ದೇವ್ರ ಒಳ್ಳೇದ್ ಮಾಡಪ್ಪ, ಯಾರ್ದು ಕಾಟ ಸಿಗಬಾರ್ದ ಅಂತ ಹೇಳಿ ಮಸ್ತಗ ಮಾಡ್ದೆ ನಡಿ. ಈಗ ಎಲ್ಲೆಲ್ಲೂ ಕಾಟ, ಎಲ್ಲೆಲ್ಲೂ ಕಾಟ, ಎಲ್ಲೆಲ್ಲಿ ನೋಡಿದ್ರು ಎಲ್ಲೆಲ್ಲೂ ಕಾಟ. ಹೇಲಾಕ ಹೋದ್ರ ಸೊಳ್ಳಿ ಕಾಟ, ಅಂಗಡಿಗೆ ಹೋದ್ರ ಆ ಗಿರಾಕಿ ಕಾಟ. ಯಪ್ಪ ದೇವ್ರೆ ಒಳ್ಳೇದ್ ಮಾಡಪ್ಪ. ಕಂಪ್ಯೂಟರಪ್ಪ ಜಗ್ಗ ಮಂದಿ ಗಿರಾಕಿ ಬರೋಂಗಾಗ್ಲಿಪ್ಪ ಇವತ್ತರ. ದೇವ್ರೆ ಒಳ್ಳೇದ್ ಮಾಡಪ್ಪ. ಆ ಸರ್ವರ್ ಬರೋಂಗಾಗ್ಲಿಪ್ಪ. ನಿನ್ನೆ ಸರ್ವರ್ ಬರ್ಲಾರಕ್ಕ ನೋಡಿಲ್ಲ ಅವನವನ ಗಿರಾಕಿ ಹೊಳ್ಳಿ ಹೋಗ್ಯಾರ. ಆ ಒಟ್ಟು ಹಿಂದ್ ಒಟ್ಟು ಇಲ್ಲೇ ಮೇನ್ ಬೆಳಗ್ಬೇಕು, ಯಾಕಂದ್ರ ಸರ್ವರ್ ಎಲ್ಲ ಕರೆಂಟ್ ಇಲ್ಲೇ ಬರ್ತಾವ. ಯಪ್ಪ ದೇವ್ರೆ ಇವತ್ತು ಕರೆಂಟ್ ಹೋಗ್ಲಾರಂಗ್ ಮಾಡಪ್ಪ. ಇವತ್ತು ಬಾಳ ಮಂದಿ ಕಸ್ಟಮರ್ ಬರ್ತಾರ, ಆರ್ಡರ್ ಬಾಳ ಮಂದವು. ಹಾ ಇಲ್ಲ ಉದ್ದಿನ ಕಡ್ಡಿ. ಆ ಸರಿಪ್ಪ, ಕಸ್ಟಮರ್ ಬಾಳ ಬರ್ಲಿ. ಗಾಡಿ ಚಾವಿ ಇಲ್ಲಿ ಇಟ್ಟೆನ್ ಇದನ್ನ. ಆ ಆನ್ ಮಾಡೋಣ. ಹ್ಮ್ ಕಂಪ್ಯೂಟರ್ ಆನ್ ಆಗು ಜಲ್ದಿ.
ನಾಲ್ಕು ದಿನ ಆತ್ಪ ಸೋರ್ ಕಲರ್ಶಿಪ್ ಹಾಕ್ಸ್ಪ ಕಲರ್ಶಿಪ್ ಹಾಕ್ಸ್ ಅಂತಂದು. ಇವತ್ತು ಶಾಲೆ ಬಿಟ್ಟು ಹಾಕ್ಸಕ್ ಬಂದೀನಿ, ತೆಗ್ದಾನೆ ಇಲ್ಲಿ ನಡಿಯವನ. ಹಾ ತಗ್ಗಂತಡಿ ಅಣ್ಣ, ಅದೇನ ರೊಕ್ಕ ಬರೋದೈತಂತಲ್ಲ ಅಣ್ಣ, ಅದ್ ಮಾಡಿಕೊಡಣ.
ರೊಕ್ಕ ಬರೋದ ಯಾವ್ದು ಲೇದ ಚಂದಾಗ ಹೆಸರು ಹೇಳ. ರೊಕ್ಕ ಬಾಳ ಬರ್ತಾವ, ಅಪ್ಲಿಕೇಶನ್ ಬಾಳ ಅದಾವ, ಗೌರ್ಮೆಂಟ್ ಬಾಳ ಸವಲತ್ತು ಮಾಡೈತಿ. ಈಗ ಮುಗುಳಿ ತಕೊಳಕ್ ಕೈ ಇಲ್ಲ ಅಂತಂದ್ರ ರೊಕ್ಕ ಬರ್ತೈತಿ, ಕುಡ್ಡ ಅದನಂದ್ರ ರೊಕ್ಕ ಬರ್ತೈತಿ, ಕುಂಟ ಅದನಂದ್ರ ರೊಕ್ಕ ಬರ್ತೈತಿ, ಆ ಗೃಹಲಕ್ಷ್ಮಿದ್ ಬರ್ತೈತಿ, ಮುದುಕಿ ಅದಳ ಅಂದ್ರ ಬರ್ತೈತಿ, ಮುದುಕ ಅದನಂದ್ರ ಬರ್ತೈತಿ. ರೊಕ್ಕ ಬಾಳ ಬರ್ತಾವಲೇ ಹುಡುಗ, ನಿನಗ ಬುದ್ಧಿ ಇಲ್ಲ, ಹುಚ್ಚುಚ್ಚ ರೊಕ್ಕ ಅದಿ ಅಂತಂದ್ರ ನಿನಗೂ ರೊಕ್ಕ ಬರ್ತೈತಿ. ಆ ಏನ್ ಮಾಡ್ತಿ, ನಿನಗೆ ಹೇಳಕ್ ಕುಂದ್ರ ಕಡ್ಡಾಡಕ್ ಹೋಗಕ್ ಕಾಲಿಲ್ಲ ಅಂತಂದ್ರ ರೊಕ್ಕ ಬರ್ತೈತಿ. ನಿನಗೆ ನೀ ಏನ್ ಕಲಿತಿದಿ, ನಿನಗೆ ಎದ್ರದ್ ರೊಕ್ಕ ಬೇಕು ಕರೆಕ್ಟ್ ಹೇಳಿಲ್ಲ.
ಅದ ನಾ ಶಾಲಿಗ ಅದೇನ ಕಲರ್ಶಿಪ್ ಅಂತಲ್ಲ ಸರ್ ಕಳ್ಸ್ಯಾರ ಕೊತ್ತಂಬರಿ ಅಂಗಡಿಗೆ ಹೋಗಂತಂದ.
ಓ ಆದ ತೊಂಬ ಇಲ್ಲ ನೋಡೋಣ. ಬಿಚ್ಚ ಕೊಡ ಅದನ್ನ, ಬಿಚ್ಚ ಕೊಡ. ಇಲ್ಲಿ ಕೆಲಸ ಮಾಡ್ತಿರ್ತೀವಿ, ಅದನ್ನ ಮಡಿಚಿ ಮುಕ್ಕಳಾಗಿ ಇಟ್ಕೊಂಡಂಗ್ ಮಾಡಿ ಅಲ್ಲಲ್ಲಿ. ಎಲ್ಲ ಕರೆಕ್ಟ್ ಅದ ಅದಾವ ಇವು ಫಾರ್ಮ?
ಹೋಗೋಣ,
ಫೋಟೋನ ಹಚ್ಚಿಲ್ಲ ಅಲ್ಲಿ ಇದಕ್ಕ.
ಫೋಟೋ ಹಚ್ಕೊಂಡ್ ಬರ್ತೀನಿ ತೋಣ.
ಮತ್ತ ಹಚ್ಕೊಂಡ್ ಬರ್ಬೇಕು ಈಗ ಹೇಳ ನೋಡ.
ಹೋಗೋಣ.
ಹ್ಮ್ ತಡಿ ಹಾಕ್ತೀನಿ.
ಹಾ ತೊಯ್ಲೆ ಫೋನಿಗೆ ಒ ಟಿ ಪಿ ಬಂದತ್ ನೋಡಿ ಹೇಳ.
ಓ ಟಿ ಪಿ ಅಣ್ಣ, ನನ್ನ ಕಡೆ ಫೋನ್ ಇಲ್ಲ ಅಲ್ವ ಅಣ್ಣ, ಹೆಂಗ್ ಮಾಡೋದೀಗ?
ಏನ ಫೋನ್ ಇಲ್ಲ? ಲೇ ಎದಕ್ ಬರ್ತಿರ್ಲಿ ಏನ್ ನೀವು? ಆ ನಮಗ ನೂರ ಎಂಟು ಟೆನ್ಷನ್ ಇರ್ತಾವ ಮಾ ಬಡಿಸಿ ಮಗನ. ಎದಕ್ ಬರ್ತೀರಿ ಮನ್ಯಾಗ? ಯಾರು ಕರ್ಕೊಂಡ್ ಬರಕಲ್ರಿ ನೀವು? ಆ ನೂರ ಎಂಟು ಟೆನ್ಷನ್ ಇರ್ತಾವ ನಮಗ ಮಾ ಬಡಿಸಿ ಮಗನ.
ಇಲ್ವಾ
ಅದನ್ನ ತಂದಿದೆ ಮುಗಳಾಗ ಮಡ್ಚ್ಕೊಂಡ್ ಇಟ್ಕೊಂಡ್ ತಗೊಂಬಂದಿದ್ದ ಅದನ್ನ ಅದನ್ನ ನಾವ ಬಿಚ್ಕೊಡ್ಬೇಕಣ.
ಇಲ್ವಾ
ನೂರ ಎಂಟು ಟೆನ್ಷನ್ ಇರ್ತಾವ ನಡಿ, ಯಾರು ಕರ್ಕೊಂಬ, ಸಂಜೆ ಮುಂದ್ ಕರ್ಕೊಂಬೋಗ.
ಇಲ್ವಾ.
ನಮಗ ನೂರ ಎಂಟು ಟೆನ್ಷನ್ ಇರ್ತಾವ ಇಲ್ಲ. ಅದ್ರಾಗ ಇವು ಆವ್ ಇವು ಸಾಲಿ ಅವ್ನು ಇವ್ನು ಕೊಟ್ಟು ಬಿಟ್ಟಿರ್ತಾರ ಮಾಡಿ ಕೊಡ ಅಂತೇಳಿ ಅವನು ಮಾಡ್ತಿರ್ತೇವಿ. ಇವು ಬಂದ್ ಇಲ್ಲಿ ದೊಡ್ಡವ್ರ ಕರ್ಕೊಂಡ್ ಬಂದ್ರ ಹಾಕಿರ್ತಾವು ಏನ್ರ ಕೆಲ್ಸ.
ಈ ಅಣ್ಣಿಗೆ ಏನು ಹೊಟ್ಟೆ ತುಂಬೈತ್ನ, ಬಂದು ಒಂದು ನಿಮಿಷಕ್ಕೆ ಕಳ್ಸಿದ್ನಲ್ಪ ಹೊಡೆದು.
ತಾಯಿ ಕಾಳು ಮಾಸಿದ ರೊಕ್ಕ ಬರ್ತೈತಂತ ನಾವು ಮಾಸ ಅಂತೇಳಿ ಹೋಗಿ.
ಇದೇನಪ್ಪಾ ಮತ್ತ ಸರ್ವರ್ ಹಾಂಗ ಡೌನ್ ಆಗಕತ್ತಲ್ಲ ಇವ್ನವನ. ಸರ್ವರ್ ಡೌನ್ ಆಗ್ಬಾರ್ದು. ಸರ್ವರ್ ಡೌನ್ ಆತಪ್ಪ ಅಂತಂದ್ರ ಮತ್ತ ಕೆಲಸ ಸ್ಲೋ ಆಕತಿ.
ಅಣ್ಣ ಅಣ್ಣ, ತಾಯಿ ಕಾಳು ಮಾ ಕೊಡ್ತೀನಿ.
ಹಾ ತಾಯಿ ಕಾರ್ಡ್ ಮಾಡಿ ಕೊಡ್ತೇವ, ಕುಂದ್ರ ಬರ್ರಿ.
ಆಯ್ತು ಅಣ್ಣ, ಕೊಡ್ತೀನಿ.
ಇದು ಹೊಲ ಇವ್ರದ್ದು ಇಷ್ಟೈತಿ. ಹಾ ಕುಂತ ಏನ್ ಏನಾಗ್ಬೇಕಾಗಿತ್ತು?
ತಾಯಿ ಕಾಳು ಮಾ ಕೊಡ್ಬೇಕತ್ತೆ.
ಓ ತಾಯಿ ಕಾರ್ಡ ಮಾಡಿ ಕೊಡ್ತೀವಿ, ಕರಿ ಅವ್ರನ್ನ.
ಯಾರ ಕರಿಬೇಕು ಅಣ್ಣ?
ಯಾರನ್ನ ಕರಿಬೇಕಂತ ಎಲ್ಲೋ ನಿನ್ ಹೆಂಡತಿ ಕರಿಯೋ, ಮತ್ ತಾಯಿಗ ಕತ್ತಳಿಲ್ಲ ನಿನ್ ಹೆಂಡತಿ.
ಅಣ್ಣ, ನನ್ನ ಹೆಂಡತಿ ಚಲೋ ಅಣ್ಣ, ನನ್ನ ಲಗ್ನ ಇಲ್ಲ ಇನ್ನು.
ಲಗ್ನನಾಗಿಲ್ಲ ಇನ್ನು? ಏ ಮತ್ತ ತಾಯಿ ಕಾರ್ಡ್ ಯಾರ್ದು ಮಾಡಿ ಕೊಡ್ಬೇಕು ಓಪ?
ಯಾವ್ದು ಯಾಕೋ ಅಣ್ಣ, ನನ್ನ ಮಾಕೊಡು ತಾಯಿ ಕಾಳು.
ಏನಂದಿ ಇನ್ನೊಮ್ಮೆ ಹೇಳ.
ನನ್ನ ಮಾಕೊಡು ತಾಯಿ ಕಾಳು.
ಏ ಮ ಬಡಿಸಿಕೆ ಹುಚ್ಚದಿ ಏನ ಶಾಣೆ ಅದಿಲ್ಲ ಏ ನೀನ?
ಯಾಕೋ ಅಣ್ಣ, ನನಗೆ ಯಾಕೆ ಭಯ ಆತಿ?
ಯಾಕ್ ಬಯಾಕತ್ತಿ ಅಂತ ಹೇಳಾಕರ ನಾಚಿಕೆ ಬರ್ತೈತಿ ಮ ಬಡಿಸಿಕೆ ನಿನಗ. ಆ ಗಣಮಗಾಗಿ ತಾಯಿ ಕಾರ್ಡ್ ಮಾಡಿಕೊಡು ಅಂತ ಹೇಳತ್ತದಿ.
ಏ ತಾಯಿ ಕಾಳು ಮಾಸಿರ ರೊಕ್ಕ ಬರ್ತಾವ ಒಂದು ಅಣ್ಣ, ಕಚ್ಚಿ ರೊಕ್ಕ ಆಯ್ತು ನಾವು.
ಏ ಹುಚ್ಚ ಸೊಳೆ ಮಗನ, ಯಾವಂದರ ಮರ್ಯಾದೆ ತೆಗೆದಿಟ್ಟು ನಿಮ್ಮ ಅವ್ನ ನಿನ್ನ. ಇಲ್ಲೇ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾರ ಅಂತ ನೋಡು, ಸೀರೆ ಉಟ್ಕೊಂಡ್ ಅಡ್ಡಾಡ್ಬೇಕಂತ ಅಡ್ಡಾಡ್ತೀನ?
ಸೀರೆ ಕೊಟ್ಟು ಬಿಡಲ್ಲ, ದಿನ ಎರಡು ಸಾವಿರ ರೂಪಾಯಿ ಕೊಡ್ತಾವ ಅಂತ ಹಾಕೊಂಡು ಅಡ್ಡಾಡ್ತೀನಿ.
ಅಲ್ಲ ಹಾಪು ಸೊಳೆ ಮಗನ, ಬ್ರೇಕ್ ಇಂತ ಎದಕ್ ಬರ್ತಿರ್ಲ ನೀವು? ಆ ಇಲ್ಲಿ ನಮ್ಮ ನೂರ ಎಂಟು ಟೆನ್ಷನ್ ಇರ್ತಾವ, ಬರೇ ಇಂತಾರ ಕೊಡ್ತೀರ ಲೇಪ. ಏ ಮ ಬಡಿಸಿ ಮಕ್ಕಳ.
ತಮ್ಮ ಅಣ್ಣ ಆನ್ಲೈನ್ ಅಂಗಡಿ ಭಾರಿ ಹಾಕಿ ನೋಡ, ಚಲೋ ವ್ಯಾಪಾರ ನಡೀತೈತೆ ಅವಂಗ.
ಹೌದಂತ ಅಣ್ಣ, ನಾನು ಬಂದೀನಿ ಬಾ ಇಲ್ಲಿ ನಾನು ಇವತ್ತು.
ಯಾರು ಗದ್ಲು ಭಾಳ ಇರ್ಬೇಕು ಅಂಗಡಿ, ಯಾರು ಬರವಲ್ರು ಹೊರಗೆ ಒಳ್ಳೆ.
ಏನಪ್ಪ ಗೊತ್ತಿಲ್ಲ, ನಾನು ಈಗ ಬಂದೀನಿ.
ಹಾ ನೆಕ್ಸ್ಟ್ ಯಾರಾದ್ರಿ ಬರ್ರಿಪ್ಪ. ಹಾ ಹೇಳಪ್ಪ, ಏನಾಗ್ಬೇಕಾಗಿತ್ತ?
ಅಣ್ಣ, ನಮ್ಮ ತಮ್ಮಂದ ಆಧಾರ್ ಕಾರ್ಡ್ ಮಾಡಿಕೊಡು.
ಏನಂದಿ ಇನ್ನೊಮ್ಮೆ ಹೇಳ.
ಅಣ್ಣ, ನಮ್ಮ ತಮ್ಮಂದ ಆಧಾರ್ ಕಾರ್ಡ್ ಮಾಡಿಕೊಡು, ಜಿಗಿದಾಡಕತ್ತಾನವ.
ಅಲ್ಲ ಹುಚ್ಚದಿನಿ ಶಾಣೆ ಅದೀವ ನೀನ. ನಿಂದೊಬ್ಬ ಒಂದ್ ಆಧಾರ್ ಕಾರ್ಡ್ ಇದ್ರ ಸಾಕು, ಮತ್ ನಿಮ್ ತಮ್ಮಂದ್ ಎದಕ್ ಬೇಕ? ಏನಾರ ನಿಮ್ ತಮ್ಮಂದ ಫೋಟೋ ಹೊಡೆದ ಆಧಾರ್ ಕಾರ್ಡ್ ಮಾಡ್ಸಾವ ಮತ್ತೊಂದು?
ಅಣ್ಣ, ನೀ ಹುಚ್ಚದಿಯ ಶಣೆ ಇದೀಯ, ಎಲ್ಲಾರ್ದು ಮನ್ಯಾಗ ಆಧಾರ್ ಕಾರ್ಡ್ ಐತಿ, ನಮ್ಮ ತಮ್ಮಂದ ಒಬ್ಬ ಒಂದಿಲ್ಲ, ಅದಕ್ಕೆ ಮಾಡ್ಸಕ್ ಬಂದೇನ.
ಅಂದ್ರ ನಿಮ್ ತಮ್ಮ?
ಹ್ಞೂ, ನಮ್ ತಮ್ಮ ಎಲ್ಲಪ್ಪ ಅಂತದಾನೆ. ಏ ಎಲ್ಲಪ್ಪ,
ಆ ತಮ್ಮನ ನಾ ಮತ್ತ ಆ ತಮ್ಮನ್ ಮಾಡಿದ್ದೆ. ಇವನು ನಿಮ್ ತಮ್ಮ ಇವ? ಏಯ್ ಮತ್ತು ಮತ್ತು ಬಂದಿಲ್ಲ ಇಪ್ಪಿಜಿಟ್ಟ ಇಪ್ಪಿಜಿಟ್ ಮತ್ತು
ಯಾಕೆ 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 ಏ ಏ ಯಾಕೆ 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 ಯಾಕೆ
ಅಲ್ಲೋ ಈಗಾರ ಬಂದ್ ಹೋಗ್ಯಾನ ಅವ.
ಏನ್ ಮಾಡ್ಯಾನವ?
ಆ ಈಗಾರ ಬಂದ್ ಹೋಗ್ಯಾನ, ಸ್ಕಾಲರ್ಶಿಪ್ ಹಾಕೋಣ ಅಂತ ಹೇಳಿ ಬಂದಾನ.
ಏ ಬಾಯಲ್ಲಿ ಏನ್ ಮಾಡಿದೆ? ಹಾ
ಫೋನ್ ತಂದಿಲ್ಲ ಏನಿಲ್ಲ, ಓ ಟಿ ಪಿ ಬರ್ತದ ಅಂತ ಹೇಳಿ ಮತ್ತೆ ಇವಂದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿನ.
ಏ ಹೇಳ್ತೀನಿ ಕೇಳ, ಸರ್ ಹೇಳಿದ್ರು.
ಅಲ್ಲ ಅಲ್ಲ ತಡಿ ತಡಿ ತಡಿ, ಇವಂದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿ ಎನ್ನೀಗ?
ಹಾ ಮತ್ತೆ
ಏ ಫೋನ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಹೆಂಗ್ ಹಾಕ್ಸಕ್ ಬಂದಿನಿ ಸ್ಕಾಲರ್ಶಿಪ್? ಹಚ್ಕೊಂಡ್ರೆ ಯಾರು ನಿನ್ ಸಾಲಿಗೆ ಅದನ್ನ ಹೇಳ.
ನಾ ಅದ ಹೇಳಕತ್ತೀನಿ ಕುಂದ್ರಲ್ಲಿ.
ಅದ್ ನಿನ್ನ ಸಾಲಿಗೆ ಹಚ್ಕೊಂಡ್ ಹಚ್ಕೊಂಡ್ರೆ ಯಾರು ಹೇಳಿಲ್ಲ.
ಏ ನಾ ಹೇಳದ್ ಕೇಳಿ, ನಾ ಹೇಳದ್ ಕೇಳಿ ಕುಂದ್ರಲ್ಲಿ. ಅವನ್ ಕಡೆ ಸಣ್ಣವದನಲ್ಲ, ಇನ್ನು ಅವನ್ ಕಡೆ ಫೋನ್ ಇಲ್ಲ. ಅದಕ್ಕ ಸರ್ ಹೇಳಿ ಕಳಿಸಿ ಕೂಡ್ಲೆ ಬಂದ್ಬಿಟ್ಟ ನಾವ.
ಹಂಗಲ್ಲೋ, ನಾವು ಆನ್ಲೈನ್ ಹಾಕ್ತಿರ್ತೇವಲ್ಲ, ನೂರ ಎಂಟು ಟೆನ್ಷನ್ ಇರ್ತಾವ ನಮಗ.
ನಾ ಈಗ ಹೇಳ್ತೀನಿ, ಬಗೆಹರಿಸಿ ಹೋಗ್ತೀನಿ ತಗೋ.
ಆ ಕರೆಕ್ಟ್ ಎಲ್ಲ ತಗೊಂಬರ್ರಿ. ನಿಮ್ಗ ಏನಿಲ್ಲ ಹೇಳಿ ಎಲ್ಲಾ ತಿಳಿಸ್ಕೊಡ್ತೀನಿ. ಆದ್ರ ಬಂದು ಪಾಲ್ತು ಬಂದು ಕುಂತು ಟೈಮ್ ವೇಸ್ಟ್ ಮಾಡಿ ಹೋಕಾರಲ್ಲ. ಇಲ್ಲಿ ನಮ್ಗ ನೆಟ್ನು ಹಾಳು, ಕರೆಂಟ್ ಬಿಲ್ಲು ಹಾಳು, ಆ ಹಿಂದಿನ ಕಸ್ಟಮರ್ ನಿಂತಿರ್ತಾರ. ಹೆಂಗೋ?
ನಾ ಅದ ಹೇಳಕತ್ತೀನಿ, ಈಗ ಬಗೆಹರಿಸಿ ಹೋಗ್ತೀನಿ ತಗೋ.
ಹಾ ಹೇಳಿ, ಏನ್ ಮಾಡ್ಬೇಕ?
ಇವಂದ ಸ್ಕಾಲರ್ಶಿಪ್ ಹಾಕ್ಬೇಕು, ಆಮ್ಯಾಗ ಆಧಾರ್ ಕಾರ್ಡ್ ಮಾಡಿ ಕೊಡ್ಬೇಕು. ಫಸ್ಟ್ನೇಕ ಆಧಾರ್ ಕಾರ್ಡ್ ಮಾಡಿ ಕೊಡು, ಆಮ್ಯಾಗ ಸ್ಕಾಲರ್ಶಿಪ್ ಹಾಕು.
ಎಲ್ಲೋ ಹುಚ್ಚದೀನಿ ಶಾಣೆ ಅದೀವೋ ನೀನ. ಅಲ್ಲೋ ಆಧಾರ್ ಕಾರ್ಡ್ ಮಾಡಿ ಬಿಟ್ಲಕ್ ನಾ ಸ್ಕಾಲರ್ಶಿಪ್ ಹಾಕಕ್ ಬರುದಿಲ್ಲೋ. ಆಧಾರ್ ಕಾರ್ಡ್ ಇವತ್ ಮಾಡಿದ್ವಿ ಅಂದ್ರ ಹದಿನೈದು ದಿನ ಬೇಕಾದ್ ಬರ್ಬೇಕಂದ್ರ.
ಓ ಹೌದಣ್ಣ ಅಣ್ಣ, ಆತು ಅಣ್ಣ. ಹಂಗಾರೆ ಈಗ ಫಸ್ಟ್ನೇಕ ಆಧಾರ್ ಕಾರ್ಡ್ ಮಾಡಿ ಕೊಟ್ಬಿಡ, ಹದಿನೈದು ದಿವ್ಸ ಬಿಟ್ಟು ಬರ್ತೀವಿ.
ಹಂಗಾರ ಫೋನ್ ನಂಬರ್ ಅಂದ್ ಕೊಡಿ ಇಲ್ಲಿ, ಮಾಡಿ ಕೊಡ್ತೀನಿ. ಆ ಹೆಸರೇನಪ್ಪ ಹುಡ್ಗ?
ಎಲ್ಲಪ್ಪ ರೀ, ಎಲ್ಲಪ್ಪ.
ಆ ತೂ
ಏ ಎಲ್ಲಪ್ಪ
ಎಲ್ಲಪ್ಪಲ್ಲ, ಎಲ್ಲಪ್ಪ. ಅಡ್ರೆಸ್?
ಯಡ್ರಾವಿ.
ಯಡ್ರಾವಿ. ಹಾ, ಎಷ್ಟನೇ ತಕ್ಕಿ?
ನಾಲ್ಕನೇತ.
ನಾಲ್ಕನೇತ್ತು ಹಕ್ಕಾನ ಎಲ್ಲಪ್ಪ ಯಡ್ರಾವಿ. ಹಾ, ಮತ್ತ ನಿಮ್ಮ ಅಣ್ಣನ ಹೆಸರೇನ?
ಫಕೀರೇಶ್.
ಫಕ್ಕೀರೇಶ್ನಾ? ತಡಿ, ಫಕ್ಕೀರೇಶ. ನಿಮ್ದು ಅಡ್ರೆಸ್ ಏನು?
ಯಡ್ರಾವಿ.
ಓ ಗೊತ್ತಾ ಇಲ್ಲ ನನಗೆ, ಇಬ್ರು ಅಣ್ಣ ತಮ್ಮ ಅಲ್ಲ ನೀವು? ಯಡ್ರಾವಿ. ಹಾ ಹಾ ಆತಪ್ಪ, ಅದ ಹದಿನೈದು ದಿನ ಬಿಟ್ಟು ಬಾ. ಹಾ
ಹ್ಞೂ ಆಯ್ತು ಅಣ್ಣ, ಹೋಗಿ ಬರ್ತೀವಿ.
ಅಣ್ಣ, ನಮ್ದು ಹೊಲದ ಉತ್ತಾರ ತೆಗೆದು ಕೊಡಿ ಸ್ವಲ್ಪ.
ಓ ಹೊಲದು ತರ ರೀ ಅಣ್ಣ, ತಡ್ರಿ ತೆಗೆದು ಕುಡಿತೀನಿ. ಅದ್ರ ಸರ್ವೆ ನಂಬರ್ ಹೇಳ್ರಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತೈದು.
ಇದೆಂತ ಸರ್ವೆ ನಂಬರ್ ಓಪ, ತಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತೈದು. ಹಾ ತಗೋರಿ, ಮೂವ ಮೂವತ್ತು ರೂಪಾಯಿ ಕೊಡ್ರಿ.
ಇದೆ ಏನ್ರಿ? ಆತು ರೀ.
ಅಣ್ಣ, ಆಧಾರ್ ಕಾರ್ಡ್ ಮಾಡ್ಕೊಡು.
ಓ, ಆಧಾರ್ ಕಾರ್ಡ ಮಾಡ್ಕೊಡ್ತೀನಿ. ಫೋನ್ ನಂಬರ್ ಹೇಳಪ್ಪ.
ಅಣ್ಣ, ಫೋನ್ ನಂಬರ್ ಇಲ್ಲೋ ನನ್ನ ಕಡೆ.
ಫೋನ್ ನಂಬರ್ ಇಲ್ಲ? ಫೋನ್ ನಂಬರ್ ಇರ್ಲಾರ್ದ ಆಧಾರ್ ಕಾರ್ಡ್ ಮಾಡಕ್ ಬರುದಿಲ್ಲ, ಸಾರಿ.
ಅಲ್ವೋ ಅಣ್ಣ, ನಿಮ್ಮ ಮ್ಯಾಲ ನನಗೆ ಭಾಳ ಡೌಟ್ ಬರಾಕಂದೈತು.
ಡೌಟಾ? ಎದ್ರ ಡೌಟು?
ಅಲ್ವೋ ಅಣ್ಣ, ಫೋನ್ ನಂಬರ್ ತಗೊಳಕ್ ಹೋದ್ರ ಆಧಾರ್ ಕಾರ್ಡ್ ಕೇಳ್ತಾರ, ಆಧಾರ್ ಕಾರ್ಡ್ ತೊಗೊಳಕ್ ಬಂದ್ರ ಫೋನ್ ನಂಬರ್ ಕೇಳ್ತೀರಪ್ಪ. ನಿಮ್ ಲೆಕ್ಕನ ತಿಳಿವಲ್ದು ನಮಗ.
ಹೌದಲ್ಲೋ, ಆಧಾರ್ ಕಾರ್ಡ್ ಮಾಡ್ಬೇಕಂದ್ರ ಫೋನ್ ನಂಬರ್ ಬೇಕು, ಫೋನ್ ನಂಬರ್ ಬೇಕಂದ್ರ ಆಧಾರ್ ಕಾರ್ಡ್ ಬೇಕು. ಇದ್ರ ಲೆಕ್ಕನ ಅಣ್ಣ ನಾಳೆ ಬಂದ್ಬಿಡು, ಇವತ್ತು ಟೈಮ್ ಆತು, ಕ್ಲೋಸ್ ಮಾಡ್ತೀನಿ.
ಶಟ್ಡೌನ್ ಆಪ್ಷನ್ ಎಲ್ಲಿ ಐತಪ್ಪ ಇದು?